ಮಿತ್ರರಾದ ಕೊತ್ತೂರು ಮಂಜುನಾಥ್ ಅವರು ಮತ್ತು ಅನಿಲ್ ಕುಮಾರ್ ಅವರು ಇವತ್ತು ಒಂದು ಹೇಳಿಕೆಯನ್ನು ಅವ್ರ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮನ್ನು ಕರೆದಿರ ಕರೆದಿರುತ್ತೆ ಕರೆದಿದ್ದಾರೆ ಬಹಳ ಸಂತೋಷ ಅವರಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ ಮತ್ತು ಇವಾಗ ಅಂತ ಒಂದು ನಾವು ಜೆ ಡಿ ಎಸ್ ಪಕ್ಷವನ್ನು ತೋರಿದು ಅಂತ ಹೋಗುವ ಸಂದರ್ಭ ಇವಾಗ ನಮಗಿಲ್ಲ ನಾವು ಎಲ್ಲಿದ್ದೇವೆ ಅಲ್ಲೇ ಇರ್ತೇವೆ ಅಲ್ಲೇ ಸಂತೋಷವಾಗಿದ್ದೇವೆ ಅಲ್ಲ ಸ್ವಾಗತ ಮಾಡಿದ್ದಾರೆ ಅವರು ಅವರಿಗೆ ಅಭಿನಂದನೆಗಳು ಹ್ಞೂ ಸರಿ ಒಟ್ಟಾರೆ ಇಲ್ಲೇ ಸಂತೋಷವಾಗಿದ್ದೇವೆ ಜೆ ಡಿ ಎಸ್ ಅಲ್ಲಿ ಇಬ್ಬರೂ ಅಷ್ಟೇ ಇಬ್ಬರ ಬಗ್ಗೆನೂ ಅಷ್ಟೇ ನಾವು ಹಾಂ ಕೇಳಿ ಅವರು ಓ ಬಹುಶಃ ಇದು ಇದೇ ಅವರ ಅಭಿಪ್ರಾಯ ಕೂಡ ಥ್ಯಾಂಕ್ ಯು ಸರ್